Karnataka power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಎರಡು ಸಮುದಾಯಗಳ ನಡುವೆ ವಿಷ ಬೀಜ ಬಿತ್ತುವುದು ಸರಿಯಲ್ಲ. ಕೆಲ್ಲಂಬಳ್ಳಿ ಎಸ್.ನಾಗೇಂದ್ರ. ಚಾಮರಾಜನಗರ ಜ್ಯೋತಿಗೌಡನಪುರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ಸಮುದಾಯಗಳ ನಡುವೆ ವಿಷ ಬೀಜ ಬಿತ್ತುವ ಕೆಲಸ ಮಾಡುವುದು ಸರಿಯಲ್ಲ ಎಂದು ನಾಯಕ ಸಮುದಾಯದ ಮುಖಂಡ ಕೆಲ್ಲಂಬಳ್ಳಿ ಎಸ್.ನಾಗೇಂದ್ರ ಹೇಳಿದರು. ಕಳೆದ ಕೆಲ ದಿನಗಳ ಹಿಂದೆ ಅಯ್ಯನಪುರ ಶಿವಕುಮಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ನಮ್ಮ ನಾಯಕ ಸಮುದಾಯದ ಮುಖಂಡರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದರು. ಅಲ್ಲದೆ ಈ ಮೂಲಕ ದಲಿತ ಹಾಗೂ ನಾಯಕ ಸಮುದಾಯದವರ ನಡುವೆ ಗಲಭೆಗೆ ಪ್ರಚೋದನೆ ನೀಡುವ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಜ್ಯೋತಿಗೌಡನಪುರದಲ್ಲಿ ನಡೆದ ಅಂಬೇಡ್ಕರ್ ಫ್ಲೆಕ್ಸ್ ಹಾಗೂ ಬುದ್ಧರ ಪ್ರತಿಮೆ ವಿರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆ ನಡೆಸಿರುವ ತನಿಖೆಯಲ್ಲಿ ಲೋಪ ಇದೆ ಹಾಗೂ ಈ ಪ್ರಕರಣವನ್ನ ಎಸ್ಐಟಿಗೆ ವಹಿಸಬೇಕೆಂದು ನಾಯಕ ಸಮುದಾಯ ಪ್ರತಿಭಟನೆ ಮಾಡಿದೆ ಹೊರತು ದಲಿತ ಸಮುದಾಯದವರ ವಿರುದ್ಧ ಅಲ್ಲ. ಆದರೆ ಈ ಪ್ರತಿಭಟನೆಗೆ ಬೇರೆ ರೂಪ ನೀಡಿ ನಮ್ಮ ಸಮುದಾಯದ ಮುಖಂಡರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು ಖಂಡನೀಯ ಎಂದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಬ್ಬನನ್ನ ಮಾತ್ರ ಬಂಧಿಸಿದ್ದು, ಉಳಿದವರನ್ನು ಯಾಕೆ ಬಂಧಿಸಿಲ್ಲ? ಅಲ್ಲದೆ ಆ ವೇಳೆ ಆಟೋದಲ್ಲಿ ದೇವಸ್ಥಾನದಲ್ಲಿ ಕಳ್ಳತನ ಮಾಡಲು ಕೆಲವು ಕಳ್ಳರು ಸಹ ಓಡಾಡಿದ್ದರು ಎಂದು ಹೇಳುವ ಪೊಲೀಸರು ಅವರ ಮೇಲೆ ಯಾಕೆ ಕ್ರಮ ವಹಿಸಿಲ್ಲ ಎಂದು ಪ್ರಶ್ನಿಸಿದರು. ಜ್ಯೋತಿಗೌಡನಪುರದಲ್ಲಿ ನಾಯಕ ಹಾಗೂ ದಲಿತ ಸಮುದಾಯದವರು ಸಹೋದರರಂತೆ ಇದ್ದಾರೆ. ಈ ನಡುವೆ ನಮ್ಮ ಸಮುದಾಯದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಗಲಭೆ ಉಂಟು ಮಾಡುವುದು ಕೆಲಸ ಮಾಡಬಾರದು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ನಾಯಕ ಸಮುದಾಯದ ಮುಖಂಡರಾದ ಬುಲೆಟ್ ಚಂದ್ರು, ಮಂಜು, ಬಸವರಾಜ್ ಚಂದ್ರು, ರಘು ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಅವರು ಕಳ್ಳರುಗಳು, ದೇವಸ್ಥಾನ ಕಳ್ಳತನ ಮಾಡೋರು, ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಾ? ಅವ್ರನ್ನ ಅರೆಸ್ಟ್ ಮಾಡಿದ್ದೀರಾ ನೀವು? ಒಬ್ಬ ಕಳ್ಳ ಅಂತ ಗೊತ್ತಾದ್ಮೇಲೆ ಅರೆಸ್ಟ್ ಮಾಡಿದ್ದೀರಾ ನೀವು? ಯಾಕೆ ಅವ್ರನ್ನ ಬಿಟ್ಟಿದ್ದೀರಾ? ಅಪರಾಧ ಕಳ್ಳ ಅಂದ್ಮೇಲೆ ಮೊದಲು ನೀವು ಕಾನೂನು ಕ್ರಮ ತಗೋಬೇಕಲ್ಲ. ನೀವು ವಿಚಾರಣೆ ಮಾಡಿ ಕಳಿಸಿದೀವಿ ಅಂತ ಹೇಳ್ತೀರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದು? ಹಾಗಾಗಿ ಅಯ್ಯನಪುರ ಶಿವಕುಮಾರ್ ಅವ್ರನ್ನ ಕೂಡಲೇ ಬಂಧಿಸಿ ಅವ್ರನ್ನ ಹೆಚ್ಚಿನ ವಿಚಾರಣೆ ಮಾಡಿದ್ರೆ ಈ ಏನೇನ್ ನಡೆದಿದೆ ಅದನ್ನ ಅವರೇ ಹೇಳ್ತಾರೆ. ಹಂಗಾಗಿ ಈ ಮೂಲಕ ನಾನು ಪತ್ರಿಕಾಗೋಷ್ಠಿ ಕರೀತೀನಿ. ಹಿಂದಿನ ಪ್ರಕರಣಗಳಲ್ಲಿ ಈ ತರ ಆಗಿದೆ. ಇದರಲ್ಲಿ ನಿಜವಾದ ಅಪರಾಧಿ ಯಾರಿದ್ರೆ ಅವನ್ನ ಬಂಧಿಸಿ, ನಿರಪರಾಧಿಗೆ ಯಾವುದೇ ಕಾರಣ ಶಿಕ್ಷೆ ಕೊಡಬೇಡಿ. ಆ ಅನುಮಾನ ಹುಟ್ಟಾಕಿದ್ಯಾರು? ಪೊಲೀಸ್ ಇಲಾಖೆಯವರು. ನಾವು ಮೊದಲನೇದು ಯಾವಾಗ ಮಂಜುನ ಅರೆಸ್ಟ್ ಮಾಡಿದ್ರು, ಯಾವ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ್ರು, ಆಗ ನಾವ್ ಯಾವ ಪ್ರಶ್ನೆ ಮಾಡಿಲ್ಲ. ಯಾಕೆ ಅರೆಸ್ಟ್ ಮಾಡಿದ್ರು, ಯಾಕೆ ವಿಚಾರಣೆ, ಆ ವಿಚಾರಣೆಗೆ ಇಟ್ಕೊಂಡಿದ್ರಲ್ಲ, ಆ ಸಂದರ್ಭದಲ್ಲಿ ಯಾವುದೇ ನಮ್ಮ ಮುಖಂಡರಾಗ್ಲಿ, ನಮ್ಮ ಸಮಾಜದ ಲೀಡರ್ಗಳಾಗ್ಲಿ, ನಮ್ಮ ಸಮಾಜದ ಹುಡುಗರಾಗ್ಲಿ ಹೋಗಿ ಪ್ರಶ್ನೆ ಮಾಡಿಲ್ಲ.
ಇಲಾಖೆ ಒಂದು ಒಳ್ಳೆ ಇದು ಮಾಡಿದೆ, ಅಪರಾಧಿ ಇದ್ರೆ ಶಿಕ್ಷೆ ಆಗಲಿ ಅಂತ ನಾವು ಸುಮ್ಮನೆ. ನಮ್ಗೆ ಅನುಮಾನ ಹುಟ್ಟಿದ್ದು ನೀವು ಯಾವ ಎರಡನೇ ವ್ಯಕ್ತಿನ ಕರ್ಕೊಂಡು ಹೋಗಿ ಇದೇ ತರ ಹೇಳಿಕೆ ಮಾಡಬೇಕು, ಈ ತರ ಇದೇ ತರ ಹೇಳಿಕೆ ಕೊಡ್ಬೇಕು ಅಂತ ಬಲವಂತ ಹೊಡೆದು ಬಡದು ನೀವು ಮಾಡಿದ್ಮೇಲೆ ನಮಗೆ ತಾನೇ ಗೊತ್ತಾಯ್ತು ನೀವು ದಾರಿ ತಪ್ಪಿಸ್ತಾ ಇದ್ದೀರಾ ಇಲಾಖೆಯವರು ಅಂತ.
ಈಗ ಅದು ಪೊಲೀಸ್ ಇಲಾಖೆ.
ಯಾವ ಮೇಲೆ ಎಲ್ಲೆಲ್ಲಿ ಹಲ್ಲೆ ಆಗಿದೆ ಅಂತ ಬರ್ದಿದ್ದಾರೆ. ಹೆಂಗ್ ಬರ್ದ್ರು ಡಾಕ್ಟ್ರು ಹಲ್ಲೆ ಮಾಡಿದೆ ಯಾವ್ದಾರ ವ್ಯಕ್ತಿ ಆಯ್ತು ಸರ್, ನೀವು ವಿಚಾರಣೆ ಸಿ ಸಿ ಟಿವಿ ಇದೆ ಅಂತ ಹೇಳ್ತೀರಾ. ಸಿ ಸಿ ಟಿವಿ ಎಲ್ಲಿದೆ ಸರ್? ಇಲಾಖೆಯ ಹೊರಗಡೆ ಇದೆ. ನೀವು ಕರ್ಕೊಂಡೋಗಿ ವಿಚಾರಣೆ ಮಾಡಿದಿರ, ಆ ರೂಮಲ್ಲಿ ಇದೆಯಾ ಸಿ ಸಿ ಟಿವಿ? ಅವ್ನು ವಿಚಾರಣೆ ಮಾಡೋ ಸಿ ಸಿ ಟಿವಿ ಇದೆಯಾ ನಿಮ್ಮ ಹತ್ರ? ಇಲಾಖೆ ಹೇಳ್ತದಲ್ಲ ಸಿ ಸಿ ಟಿವಿ ಇದೆ ನನಗೆ, ಓ ಅವ್ನು ಬಂದಿರೋದು ವಿಚಾರಣೆ ಬಂದಿರೋದಿದೆ, ಹೊರಗಡೆ ಹೋಗೋದು ಇದೆ ಅಂತ ಹೇಳಿ ವಿಚಾರಣೆ ಮಾಡಿರೋ ಕೊಠಡಿ ಸಿ ಸಿ ಟಿವಿ ಇದೆಯಾ ನಿಮ್ಮ ಹತ್ರ? ಸರಿ ಸರ್, ಇನ್ನೊಂದು ಇಲಾಖೆ ಹೇಳ್ತದೆ ಆಟೋ ಆ ಘಟನೆ ನಡೆದಾಗ ಆ ವ್ಯಕ್ತಿ ಮಾಡಿದಾನೆ ಅಂತ ಹೇಳ್ತಾರಲ್ಲ, ಒಂದ್ ಎರಡು ಆಟೋ ಒಂದು ಆಟೋ ಹೋಗಿದೆ, ಒಂದು ಸ್ಕೂಟರ್ ಹೋಗಿದೆ, ಅದೆಲ್ಲ ಕ್ಯಾಪ್ಚರ್ ಆಗಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಆ ವ್ಯಕ್ತಿ ನಡ್ಕೊಂಡು ಹೋಗಿರೋದು ರೆಕಾರ್ಡ್ ಆಗಿರ್ಬೇಕಲ್ಲ, ಅದೇ ದಾರಿ ತಾನೇ ಹೋಗಿರೋದು. ಆ ವಿಡಿಯೋ ಯಾಕಿಲ್ಲ ನಿಮ್ಮ ಹತ್ರ? ಅವನೇ ಅಪರಾಧಿ ಆಗಿದ್ರೆ ಆ ವಿಡಿಯೋದಲ್ಲಿ ಆ ವ್ಯಕ್ತಿ ಯಾಕಿಲ್ಲ? ಅದು ಪ್ರಶ್ನೆ ಹುಟ್ಟುತ್ತಲ್ಲ ನಮಗೆ. ಈಗ ನೀವು ಬೇರೆದೆಲ್ಲ ರೆಕಾರ್ಡ್ ಇದೆ, ವೆಹಿಕಲ್ ಹೋಗಿರೋದಿದೆ, ಅದು ಮತ್ತೊಂದು ಹೋಗಿದೆ ಅಂತ ಹೇಳ್ತೀರಲ್ಲ, ಆ ವ್ಯಕ್ತಿ ಹೋಗಿರೋ ವಿಡಿಯೋ ಎಲ್ಲಿದೆ ನಿಮ್ಮ ಹತ್ರ?
ಆಮೇಲೆ ಅವರಂತಾರೆ ಇನ್ನೂ ಪ್ರಕರಣ ತನಿಖೆ.
ಸರಿ ಒಪ್ಪು ಅಂತ
ಅವನು ಮೆಡಿಕಲ್ ಮಾಡ್ಕೊಂಡಿಲ್ಲ ಅವರು.
ಮೆಡಿಕಲ್ ಆಗಿದೆ, ಎಂ ಎಲ್ ಸಿ ಆಗಿದೆ ಸರ್. ಹಾಗಾದ್ರೆ ನಾವು ಅಷ್ಟ್ ಅಷ್ಟೆಲ್ಲ ಹೇಳಿ ಇಷ್ಟೆಲ್ಲ ವಾದ ಮಾಡಿ ಅವನ ಆಗಿರೋ ಇಲ್ಲಿವರೆಗೆ ಯಾಕೆ ಕಾನೂನು ಕ್ರಮ ತಗೋತಾ ಇಲ್ಲ ನೀವು ಅಧಿಕಾರಿಗಳ ಮೇಲೆ? ನಾವು ಯಾವ ಹಲ್ಲೆ ಮಾಡಿದ್ವಿ ಆ ವ್ಯಕ್ತಿ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ ಹೇಳ್ತಾ ಇದೀವಲ್ಲ, ಯಾಕೆ ತಗೋತಾ ಇಲ್ಲ ನೀವು? ಈ ಮೇಲೆ ಪ್ರತಿ ಸರಿನೂ ಈ ಶಿವಕುಮಾರ್ ಅವರ ಪತ್ರಿಕಾಗೋಷ್ಠಿಯಲ್ಲಿ ಹಿಂದೆ ಪೊಲೀಸ್ ಇಲಾಖೆಯ ಕುಮ್ಮಕ್ಕಂತೂ ನೂರ್ ನೂರಿದೆ. ಪೊಲೀಸರ ಕುಮ್ಮಕ್ಕಿಲ್ಲ ಅಂದಿದ್ರೆ ಎರಡೂ ಸಮಾಜದ ನಡುವೆ ಏನ್ ದ್ವೇಷ ಹುಟ್ಟಾಕ್ತಾ ಇದ್ರೆ ಅವ್ರ ಮೇಲೆ ಯಾಕೆ ಕ್ರಮ ತಗೋತಾ ಇಲ್ಲ ನೀವು? ಯಾವುದೇ ಕಾರಣಕ್ಕೂ ನಾವು ಯಾವುದೇ ಸಮಾಜದ ವಿರೋಧಿಗಳಲ್ಲ. ಬನ್ನಿ, ಎರಡು ಸಮಾಜದ ಮುಖಂಡರು ಕೂತ್ಕೊಂಡು ಚರ್ಚೆ ಮಾಡಿ ಇದನ್ನ ಉನ್ನತ ತನಿಖೆ ಮಾಡ್ಸೋಣ. ಯಾಕೆ ಹೇಳಿಕೆಗಳನ್ನ ಕೊಟ್ಟು ಎರಡು ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು, ತಂದುಡಿ ಒಡೆಯಂತ ಕೆಲಸ ಮಾಡಬೇಕು? ನೇರವಾಗಿ ಹೇಳ್ತಾ ಇದ್ದೀನಿ, ಎರಡೂ ಸಮಾಜನ ಒಡೆಯುವಂತ ಕೆಲಸನ ಅಯ್ಯನಪುರ ಶಿವಕುಮಾರ್ ಅವ್ರು ಮಾಡ್ತಾ ಇದ್ರೆ ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಅವರು ತಮ್ಮ ಗೌರವಕ್ಕೆ ತಕ್ಕಂಗೆ ನಡ್ಕೊಬೇಕು. ಎರಡು ಸಮಾಜದ ಒಡೆಯುವಂತ ಕೆಲಸ ಮಾಡ್ತಿರೋದು ಅಯ್ಯನಪುರ ಶಿವಕುಮಾರ್ ಅವರೇ.
ಪ್ರಕಾರ ಆ ವ್ಯಕ್ತಿನೇ ಭಾಗವಹಿಸಿದ್ರೆ ಯಾಕೆ ಅವನ ಜೊತೆಗೆ ಭಾಗವಹಿಸಿರೋ ಹೆಸರು ಹೇಳಿರ್ತಾನಲ್ಲ, ಅವನ್ ಯಾಕೆ ನೀವು ಬಂಧಿಸ್ತಾ ಇಲ್ಲ? ಸರಿ, ಎಲ್ಲ ವಿಚಾರಣೆಯಲ್ಲಿ ಅವನೇ ತನಿಖೆಯಲ್ಲಿ ಅವನು ಒಪ್ಕೊಂಡಿದ್ಮೇಲೆ, ಅವನೇ ನಾನೇ ಅಪರಾಧಿ ಅಂತ ಒಪ್ಕೊಂಡಿದ್ಮೇಲೆ ಮತ್ತೊಬ್ಬ ವ್ಯಕ್ತಿನ ಕರ್ಕೊಂಡೋಗಿ ನೀವು ಇದೇ ತರ ಹೇಳಿಕೆ ಕೊಡುವಂತ ಬಲವಂತ ಮಾಡೋದೇನಿತ್ತು ನಿಮ್ಮ ಹತ್ರ?
ಸರ್, ಒಬ್ಬರೇ ಮಾಡಿಲ್ಲ ಅಂತ ಇದೆಯಲ್ಲ ಸರ್, ಯಾರನ್ನ ಅವರ ಎಂಕ್ವೈರಿ ಡೌಟ್ ಬಂದ ಮೇಲೆ ಮಾಡ್ಬೋದಲ್ಲ ಸರ್?
ಸರ್, ಎನ್ಕ್ವೈರಿ ಮಾಡಿ ಸರ್, ಎನ್ಕ್ವೈರಿ ಮಾಡ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.